ನೀವು ಮಾತು ನಾವು ಕೇಳಂಗಿಲ್ಲ. ಅದು ನಿಮಗೆ ಬಿಟ್ಟದ್ದೇನು, ಅದು ನಿಮಗೆ ಬಿಟ್ಟದ್ದು. ಎರಡೂ ಅವ್ರಿಗೆ ಕೊಡಂಗಿಲ್ಲ ನಾವು, ಎರಡೂ ಅವ್ರಿಗೆ ಕೊಡಂಗಿಲ್ಲ. ನೀವು ಹೆಂಗೆ ಮಾಡ್ತಾರೆ ನಿಮಗೆ ಬಿಟ್ಟದ್ದು. ಲಯ ನೀವು ಹೇಳ್ರಿ, ಸಭಾ ಕೇಳ್ತೇವೆ ನಾವು. ಸಭಾ ಯಾರು ನೀವು ನೀವು ಸುಮ್ಮ ನೀವು ಸುಮ್ಮ ಕೊಂಡೋದು
ಅಂತ ಕೇಳಿದ್ರ ನಮ್ಮ ಬಸ್ನಾಳದವ್ರು ಮಾಡ್ಯಾರ. ತಾಳ ಲಯ ಸೂರ ಮಾತಿನೊಳಗ ಎಲ್ಲದ್ರೊಳಗ ಒಂದ್ ನಂಬರ್ ಆಗ್ಯಾರ ಇವ್ರ. ಇನ್ನ ಅದೊಂದು ಲಾಲ್
ಕಲೆಗೆ ಅವಮಾನ ಮಾಡೋದು ಬೇಡ ಅಂತ ತಿಳ್ಕೊಂಡು ನಮ್ಮ ತಂಗಿ ಹಾಡ್ಯಾಳ. ಇಲ್ಲ, ನೀವು ಹೇಳಿದ್ದು ನಾವು ಕೇಳಂಗಿಲ್ಲ, ನಮ್ಮ ತೀರ್ಮಾನ ತೀರ್ಮಾನ.
ಎರಡು ಮ್ಯಾಳ ಒಂಬತ್ತು ಗಂಟೆ ದಾಟಿದ ಬಂದಾವು, ಎರಡು ಕೂಡ ಬಂದಾವು, ನಮ್ಮ ಟೈಮ್ ಒಳಗ ಬಂದಿಲ್ಲ. ಉತ್ತಮ ರೀತಿಯಿಂದ ಸೇವಾ ಯಾರು ಮಾಡ್ಯಾರಪ್ಪ ಅಂತ ಕೇಳಿದ್ರ ನಮ್ಮ ಬಸ್ನಾಳದವ್ರು ಮಾಡ್ಯಾರ. ತಾಳ ಲಯ ಸೂರ ಮಾತಿನೊಳಗ ಎಲ್ಲದ್ರೊಳಗ ಒಂದ್ ನಂಬರ್ ಆಗ್ಯಾರ ಇವ್ರ. ಇನ್ನ ಅದೊಂದು ಲಾಲ್.
ಕಲೆಗೆ ಅವಮಾನ ಮಾಡೋದು ಬೇಡ ಅಂತ ತಿಳ್ಕೊಂಡು ನಮ್ಮ ತಂಗಿ ಹಾಡ್ಯಾಳ. ಇಲ್ಲ, ನೀವು ಹೇಳಿದ್ದು ನಾವು ಕೇಳಂಗಿಲ್ಲ, ನಮ್ಮ ತೀರ್ಮಾನ ತೀರ್ಮಾನ. ಸರ, ನೀವು ಮಾತು ನಾವು ಕೇಳಂಗಿಲ್ಲ. ಅದು ನಿಮಗೆ ಬಿಟ್ಟದ್ದೇನು, ಅದು ನಿಮಗೆ ಬಿಟ್ಟದ್ದು. ಎರಡೂ ಅವ್ರಿಗೆ ಕೊಡಂಗಿಲ್ಲ ನಾವು, ಎರಡೂ ಅವ್ರಿಗೆ ಕೊಡಂಗಿಲ್ಲ. ನೀವು ಹೆಂಗೆ ಮಾಡ್ತಾರೆ ನಿಮಗೆ ಬಿಟ್ಟದ್ದು. ಲಯ ನೀವು ಹೇಳ್ರಿ, ಸಭಾ ಕೇಳ್ತೇವೆ ನಾವು. ಸಭಾ ಯಾರು ನೀವು ನೀವು ಸುಮ್ಮ ನೀವು ಸುಮ್ಮ ಕೊಂಡೋದು, ನೀವು ಸುಮ್ಮ ಕೊಂಡೋದು. ನಾವು ಕೇಳ್ತೇವೆ ಸಭಾ ಯಾರು ಚಂದವಾಗಿ ಹಾಡ್ಯಾರತ್ತೇಳಿ ಕೇಳ್ತೇವೆ ನಾವು, ಅವ್ರಿಗೆ ಬಿಟ್ಟು ಹೇಳ್ತಾರ ಅವ್ರು. ನೀವು ಹೆಂಗೆ ಮಾಡಿದ್ರೆ ಹೆಂಗೆ ಮಾತು ನಾವು ಮೊದಲೇ ಹೇಳೇವು. ಲಕ್ಕಪ್ಪ ಏನ ತಿಟ್ಟೇರಪ್ಪ ಹೇಳ್ರಿ, ಅವ್ರಿಗೊಂದು ಅವ್ರಿಗೆ ಕೊಡೋದಿಲ್ಲ. ಹಾಂ, ಅವಮಾನ ಮಾಡೋಬಾರ್ದು ಅನ್ನೋ ಉದ್ದೇಶದಿಂದ ಹೇಳತ್ತೇವೆ ನಾವು.
ಅವಮಾನ ಏನ್ ಆಗಲ್ಲ ಹೇಳ್ರಿ ಸರ್, ಬ್ಯಾಡ್ರಿ.
ನಿಮಗೆ ಬಿಟ್ಟದ್ದು ಅದೇನು, ನಾವೇನು ಹೇಳಂಗಿಲ್ಲ. ನೀವು ಒಯ್ದಿದ್ರೆ ಒಯ್ರಿ, ಬಿಡದಿದ್ರೆ ಬೇರೆ. ಉತ್ತಮ ರೀತಿಯಿಂದ ಸೇವಾ ಮಾಡ್ಯಾರ, ಇವ್ರಿಗೆ ಒಂದು ಡಾಲ್ ಕೊಡೋರು ನಾವು. ಇನ್ನಾದ ನಿಮಗೆ ಬಿಟ್ಟದ್ದು. ನೀವು ಕಮಿಟಿಯವ್ರು ಯಾರು ಡಾಲ್ ಇಟ್ಟಾರೆ ಅವ್ರ ಕೈಲಿ ಅವ್ರಿಗೆ ಕೊಡ್ಸರಿ. ಹಾಂ, ಹಾಡ್ರಿ ನೀವು.
ಅಮೋಘ ಸಿದ್ಧ ತೊಟ್ಟಾನೋ
ಹಠ
ಭಂಡಾರ ಒಡಿಯಾನೋ ಭೂಮಿಯ ಮ್ಯಾಲ್ ಉಳದವ್ರಪ್ಪ ಸಾವಿರಾರು ಮಠ.
ಭೂಮಿ ಮ್ಯಾಲೆ
ಭಂಡಾರ ಒಡಿಯಾನೋ ಭೂಮಿಯ ಮ್ಯಾಲೆ ಉಳದವ್ರಪ್ಪ ಸಾವಿರಾರು ಮಠ.
ಏ ಧರ್ಮಕ್ಕಾಗಿ ಹೋಗ್ಲೆಂದು ಘಟ ಅಮ್ಮಗ ಸದ್ದ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗ್ಲೆಂದ ಘಟ ಅಮ್ಮಗ ಸಿದ್ಧ ತೊಟ್ಟಾನ ಹಠ. ಭಂಡಾರದೊಡೆಯನು ಭೂಮಿ ಮ್ಯಾಲೆ ಉಳಿದವ್ರಪ್ಪ ಸಾವಿರಾರು ಮಠ. ಭಂಡಾರದೊಡೆಯನು ಭೂಮಿಯ ಮ್ಯಾಲೆ ಉಳಿದವ್ರಪ್ಪ ಸಾವಿರಾರು ಮಠ.
ಏ ನನಗ ಹೊಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹೊಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ಮರಿಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ, ಮರಿಯದಂತ ಪ್ರೀತಿಯ ಮಾಡಿ ನನ್ನ ಅಗಲಿ ಹೊಂಟೇನ.
ಮಕ್ಕಳಿಗೆ ಇಡತೇನ ಮಕ್ಕಳಿಗೆ ಇಡತೇನ ಮಾಡಿ ಹೊಂಟೇನ. ಆ ಧರ್ಮಕ್ಕಾಗಿ ಹೋಗ್ಲಂದ ಘಟ ಮಗ ಸಿದ್ಧ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗ್ಲಂದ ಘಟ ಆ ಮಗ ಸಿದ್ಧ ತೊಟ್ಟಾನ ಹಠ. ಅಮ್ಮಗಿ ಒಡೆಯನು ಭೂಮಿಯ ಮ್ಯಾಲ ಉಳಿದವ್ರಪ್ಪ ಸಾವಿರಾರು ಮಠ. ಭಂಡಾರದೊಡೆಯನು ಭೂಮಿಯ ಮ್ಯಾಲ ಉಳಿದವ್ರಪ್ಪ ಸಾವಿರಾರು ಮಠ.
ಏ ನೆಟ್ಟನ ಮೂಗ ಬಟ್ಟಲ ಗಂಡ ಕಟ್ಟೆನಪ್ಪ ಮಾರುಗ ಜಟ, ಏ ಹೋಮದ ಕಂಬಳಿ ನೇಮದ ಬೆತ್ತ ಒಡ್ಡಿ ಒಲಗ ತಂದನ ಸಂಗಟ.
ಜಾರು ನೆಮದ ವಡ್ಡಿ ಒಳಗ ತಂದನ ಹೇ ನೆಮದ ಬೆತ್ತ
ಏ
ಹೋಮದ ಕಮಳಿ ನೆಮದ ಬೆತ್ತ ವಡ್ಡಿ ಒಳಗ ತಂದನ ಸಂಗಟ.
ಆ ಹನಿಯ ಮ್ಯಾಲ ಭಂಡಾರ ಬಟ್ಟ ವಿನಯವಂತಗ ವಿಭೂತಿ ಪಟ್ಟ.
ಬಂಡಾರ ಬಟ್ಟ ವಿನಯವಂತಗ ಹಣಿಯ ಮ್ಯಾಲ ಬಂಡಾರ ಪಟ್ಟ ವಿನಯವಂತಗ ವಿಭೂತಿ ಪಟ್ಟ.
ಏ ಚಟ್ಟ ಜಾತ್ರಾಗ ಬೆಟ್ಟಿಯ ನೋಡು ಮಾಡಿದ ಕರ್ಮ ಹೋಗುತ್ತದ ಸುಟ್ಟ.
ನೋಡೋ ಮದ ಕರ್ಮ ಹೋಗ್ತದ ಸೊಟ್ಟ ಜಟ್ಟ.
ಚಟ್ಟಿ ಜಾತ್ರಾಗ ಬೆಟ್ಟಿಯ ನೋಡು ಮಾಡಿದ ಕರ್ಮ ಹೋಗುತ್ತದ ಸುಟ್ಟ.
ಏ ಧರ್ಮಕ್ಕಾಗಿ ಹೋಗ್ಲೆಂದ ಘಟ ಮಗ ಸಿದ್ಧ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗ್ಲೆಂದ ಘಟ ಆ ಮಗ ಸಿದ್ಧ ತೊಟ್ಟಾನ ಹಠ. ಭಂಡಾರ ದೊಡೆಯನ್ನು ಭೂಮಿಯ ಮ್ಯಾಲ ಉಳಿದಾರಪ್ಪ ಸಾವಿರಾರು ಮಠ ಮಠ. ಭಂಡಾರ ದೊಡೆಯನ್ನು ಭೂಮಿಯ ಮ್ಯಾಲ ಉಳಿದಾರಪ್ಪ ಸಾವಿರಾರು ಮಠ.
ಏ ಉತ್ತರ ಪುರುಷ ಅವಧೂತ ಸಿದ್ಧ ಧರ್ಮರಲ್ಲಿ ಇದ್ದು ಬಳಸಿಟ್ಟ
ಸಿದ್ಧ ಇದ್ದು ಬಳಸಿಟ್ಟ
ಮನೆಯ ಬಿಟ್ಟ ಮಾಧುಲಿಂಗ ಹೊಂಟ ಮನಸ್ಸಿಗಾಯ್ತು ಮಾತೇನ ಪೆಟ್ಟ.
ಮದಣ್ಣ ಹೋದ ಮನಸ್ಸಿಗಾಯಿತು ಮತ್ತಿನ. ಏ ಮನೆಯ ಬಿಟ್ಟ ಮೊದಲಿಂಗ ಹೊಂಟ ಮನಸ್ಸಿಗಾಯಿತು ಮತ್ತಿನ ಪೆಟ್ಟ.
ಏ ಹೆಗಲಿಗೊತ್ತು ಪ್ರಸಾದ ಗಂಟ ಮನೆ ಬಿಟ್ಟು ಮಾಧುಲಿಂಗ ಹೊಂಟ.
ಬಂಡ ಗಂಟ ಹೆಗಲಿಗೆ ಹೊತ್ತ ಪ್ರಸಾದ ಗಂಟ ಮನೆ ಬಿಟ್ಟು ಮೊದಲಿಂಗ ಹೊಂಟ.
ಏ ಗಂಗೆ ನಡೆದ ಗೌಡಾಗಿ ಮೆರೆಯೋ ತಂದೆ ಮಕ್ಕಳ ದೆಂತ ನಂಟ.
ಏ ಏ ಆ
ಗಂಗೆ ನಡೆದ ಗೌಡಾಗಿ ಮೆರೆಯೋ ತಂದೆ ಮಕ್ಕಳ ದೆಂತ ನಂಟ.
ಅಯ್ಯೋ ಏ ಧರ್ಮಕ್ಕಾಗಿ ಹೋಗ್ಲಂದ ಘಟ ಮಗ ಸೀತ ತೊಟ್ಟಾನು ಹಠ. ಧರ್ಮಕ್ಕಾಗಿ ಹೋಗ್ಲದ ಘಟ ಆ ಮಗ ಸೀತ ತೊಟ್ಟಾನು ಹಠ. ಬಂಡಾರ ಬಂಡಾರ ದೊಡೆಯನ್ನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ.
ಏ ಏ
ಬಂಡಾರ ದೊಡೆಯನ್ನು ಭೂಮಿಯ ಮ್ಯಾಲ ಉಳಿದಾರಪ್ಪ ಸಾವಿರಾರು ಮಠ.
ಏ ಧರ್ಮರ ಬೀಗ ರಾಯಣ್ಣ ಗೌ ಸೊತ್ತು ಹಳ್ಳಗ ಅನುಶಾನ ಸೋಟ.
ಎಲ್ಲ ಗೌಡ ಸೇಟ
ಏ ಒಡೆಯರ ಮನೆಗೆ ಮಗಳಿಗೆ ಕೊಟ್ಟು ನಡ್ತನ ಮಾಡ್ಯಾನ ಧರ್ಮರ ಕೂಟ.
ಏ ಒಡೆಯರ ಮನೆಯಾಗ ಮಗಳನ್ನ ಕೊಟ್ಟು ನಡ್ತನ ಮಾಡ್ಯಾನ ಧರ್ಮರ ಕೂಟ.
ಏ ಮಾತ ಮೇರೆ ನಡೆದಾನ ಬಂಟ ರಾಯನ ಗೌಡ ಬಾಳಿದ ತೊಂಟ.
ಬಂಟ ರಾಯನ ಗೌಡ ಆ ಮಾತ ಮೀರಿ ನಡೆದಾನ ಬಟ ರಾಯನ ಗೌಡ ಬಾಳಿದ್ದ ತೊಂಟ.
ಏ ಹೆಚ್ಚಿನ ಗೌಡ ಹುಚ್ಚಾಗಿ ಹೋದೋ ಸತ್ಯ ಸಿದರು ಮುರಿದಾರ ಸೊಂಟ.
ಸತ್ಯ ಸೊಂಟ ಹೆಚ್ಚಿನ ಗೌಡ
ಹೆಚ್ಚಿನ ಗೌಡ ಹುಚ್ಚಾಗಿ ಹೋದು ಸತ್ಯ ಸಿದ್ಧರು ಮುರಿದಾರ ಸೊಂಟ.
ಏ ಧರ್ಮಕ್ಕಾಗಿ ಹೋಗ್ಲಲ್ಲ ಘಟ ಮಗ ಸೀತ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗಲದ ಘಟ ಆ ಮಗ ಸೀತ ತೊಟ್ಟಾನ ಹಠ. ಭಂಡಾರದೊಡೆಯನು ಭೂಮಿಯ ಮ್ಯಾಲೆ ಉಳಿದವ್ರಪ್ಪ ಸಾವಿರಾರು ಮಠ. ಭಂಡಾರದೊಡೆಯನು ಭೂಮಿಯ ಮ್ಯಾಲ ಉಳಿದವ್ರಪ್ಪ ಸಾವಿರಾರು ಮಠ.
ಏ ಸಿದ್ಧರಲ್ಲಿ ಮಾಡಿ ಹೇಳಬ್ಯಾಡ್ರಿ ಜನರಿಗೆ ಪಾಠ.
ಜನರಿಗೆ ಬಂಟ.
ಏ ಅಮೋಘ ಸಿದ್ಧರೇವನ ಸಿದ್ಧ ತಿಂದರೇನು ತಮ್ಮ ನಿಮ್ಮ ಗಂಟ.
ಏ ಮಗ ಸಿದ್ದರೆ ವಾನ ಸಿದ್ಧ ತಿಳ್ದರೇನು ತಮ್ಮ ನಿಮ್ಮ ಗಂಟ.
ಏ ಮಾಡು ತಮ್ಮ ಒಳ್ಳೆಯವ್ರ ನಂಟ ಭವದಾಗೋ ಬೆಲ್ಲದ ಅಂಟ.
ನಂಟ ಭವದಾಗೋ ಆ ಮಾಡೋ ತಮ್ಮ ಭವದವ್ರ ನಟ, ಮಾಡೋ ತಮ್ಮ ಒಳ್ಳೆಯವ್ರ ನಂಟ ಭವದಾಗೋ ಬೆಲ್ಲದ ಅಂಟ.
ಏ ಏ ಸತ್ಯ ಶರಣರ ಪಾದವ ಹಿಡದು ಕಳ್ಕೋ ನಿನ್ನ ಕರ್ಮದ ಗಂಟ.
ಕಳ್ಕೋ ನಿನ್ನ ಕರ್ಮದ ಘಂಟ
ಸತ್ಯ ಶರಣರ ಪಾದವ ಹಿಡದು ಕಳ್ಕೋ ನಿನ್ನ ಕರ್ಮದ ಗಂಟ.
ಎಳೆದು ಕಳ್ಕೋ. ಏ ಧರ್ಮಕ್ಕಾಗಿ ಹೋಗ್ಲಂದ ಘಟ ಮಗ ಸಿದ್ಧ ತೊಟ್ಟನ ಹಠ. ಧರ್ಮಕ್ಕಾಗಿ ಹೋಗ್ಲಂದ ಘಟ ಆ ಮಗ ಸಿದ್ಧ ತೊಟ್ಟನ ಹಠ. ಭಂಡಾರ ಭಂಡಾರ ದೊಡೆಯನ್ನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ. ಭಂಡಾರ ದೊಡೆಯನ್ನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ.
ಏ ಮುಗಿಸಿದ ಅವತಾರ ತೊಟ್ಟ ಲಚ್ಚನ ಸಿದ್ಧನಾಗಿ ಬಿಟ್ಟ.
ತೊಟ್ಟ ಆಗಿ ಬಿಟ್ಟ.
ಆ ಕಕ್ಕಳ ಮೇಲೆ ಪಂಚಳ ಬಡಿಗೆರ್ಗೆ ಬಂಜಿ ಉಡಿಯ ತುಂಬಿಸಿ ಬಿಟ್ಟ.
ಏ ಕಕ್ಕಳ ಮ್ಯಾಲ ಬಂಜ, ಏ ಕಕ್ಕಳ ಮ್ಯಾಲ ಪಂಚಳ ಬಡಿಗರಿಗೆ ಬಲ್ದಿಯ ಉಡಿ ತುಂಬಿಸಿ ಬಿಟ್ಟ.
ಏ ಎಲ್ಲ ಲಿಂಗ ತೋರಿಸಿ ರೂಟ ಮಾಡಿಸಿ ಬಿಟ್ಟ ಜ್ಞಾನದ ಊಟ.
ಏ ಎಲ್ಲ ಲಿಂಗ ತೋರಿಸಿ ರೂಟ ಧ್ಯಾನದೂಟ ಮಾಡಿಸಿ ಬಿಟ್ಟ.
ಆ ಸಿದ್ಧರಲ್ಲಿ ಎತ್ತಿನ ಸಿದ್ಧ ಲಚ್ಚನ ಕುಳಿತೋ ಕಮರಿಯ ಮಠ.
ಕಮರಿ ಮಠ
ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಲಚ್ಚನ ಕುಳ್ ಕಮರಿಯ ಮಠ.
ಲಚ್ಚಾನ ಕುಳಿತೋ ಕಮರಿಯ. ಏ ಧರ್ಮಕ್ಕಾಗಿ ಹೋಗ್ಲಂದ ಘಟ ಮಗ ಸಿದ್ಧ ತೊಟ್ಟನ ಹಠ. ಧರ್ಮಕ್ಕಾಗಿ ಹೋಗ್ಲಂದ ಘಟ ಆ ಮಗ ಸಿದ್ಧ ತೊಟ್ಟನ ಹಠ ಹಠ. ಭಂಡಾರ ದೊಡೆಯನ್ನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ. ಭಂಡಾರ ದೊಡೆಯನ್ನು ಭೂಮಿ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ.
ಏ ಮದ್ಗೊಂಡ ಮುತ್ಯ ಮದುಗೊಂಡ ಮುತ್ಯ ಮದ್ಗೊಂಡ ಮುತ್ಯ ಜನ ಬಂದ ಗುರುವಿಗಾಗಿ ಹೋಗಲಿ ಒಂದು ಘಟ.
ಮುತ್ಯ ಮುತ್ಯ ಜನ ಶಿಬಾರ ಘಟ.
ಮೊದಲ ಪೂರ ಬಿಟ್ರು ಮದುಗೊಂಡ ಮುಮ್ಮೆಟ್ಟ ಗುಡದಾಗ ಮಾಡ್ಯಾನ ಮೆಟ್ಟ.
ಮದುಗೊಂಡ ಗುಡದಾಗ ಮಾಡಿ ಆ ಮೊದಲ ಪೂರ ಬಿಟ್ಟು ಮದುಗೊಂಡ ಮುಮ್ಮೆಟ್ಟ ಗುಡದಾಗ ಮಾಡ್ಯಾನ ಮೆಟ್ಟ.
ಏ ಹೇಸಿ ಸಂಸಾರ ಒಗದಾನ ಸುಟ್ಟ, ಶಿರ್ವಳ ಮುತ್ತ ಹೇಳ್ಯಾನ ಗುಟ್ಟ.
ಏಸಿ ಸಂಸಾರ ಒಗದಾನ ಸುಟ್ಟ, ಶಿರ್ವಾಳ ಮುತ್ತ ಹೇಳಾನ ಗುಟ್ಟ.
ಏ ಶುದ್ಧ ರತ್ನ ಆಗಿ ಮೆರೆಯೋ ಗುಡ್ಡದಾಗ ದಾಸೋಗ ಇಟ್ಟ. ಶುದ್ಧ ರತ್ನ ಆಗಿ ಮೆರೆಯೋ ಗುಡ್ಡದಾಗ ದಾಸೋಗ ಇಟ್ಟ.
ಸಿದ್ಧರತ್ತಾಗಿ ಮೆರೆಯೋ ಗುಡದಾಗ ಏ ಧರ್ಮಕ್ಕಾಗಿ ಹೋಗ್ಲಂದ ಘಟ ಮಗ ಸಿದ್ಧ ತೊಟ್ಟನ ಹಠ ಹಠ. ಧರ್ಮಕ್ಕಾಗಿ ಹೋಗ್ಲಂದ ಘಟ ಆ ಮಗ ಸಿದ್ಧ ತೊಟ್ಟನ ಹಠ. ಭಂಡಾರ ದೊಡೆಯನ್ನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ. ಭಂಡಾರ ದೊಡೆಯನ್ನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ.
ಏ ಇಂಡಿ ತಾಲೂಕ ಬಸನಾಳ ಊರ ಆದನಂದು ಸಿದ್ದಾರ ಮೆಟ್ಟ.
ಊರ
ಏ ಧರ್ಮವಂತರ ನೋಡಿ ಹಾಡತೇವ್ರಿ, ಸಬದಾಗ ಬಂದು ಹಾಕಿ ಕೈ ಪಟ್ಟ.
ಏ ಧರ್ಮವಂತರ ನುಡಿ ಹಾಡತ್ತೇವ್ರಿ, ಸಬ್ದಾಗ ಬಂದು ಹಾಕಿ ಕೈ ಪಟ್ಟ.
ಏ ಸದರ ಪದಗಿ ಹನಿಯ ಇಟ್ಟ, ಹನಿ ಮ್ಯಾಲಚ್ಚಿ ಭಂಡಾರ ಬಟ್ಟ.
ಸಿದ್ಧರ ಪದಿಗೆ ಹನಿಯ ಇಟ್ಟ, ನಿಯ ಮ್ಯಾಲ ಭಂಡಾರ ಬಟ್ಟ.
ಸಂಕನಾಳ ಗುರ್ಲಿಂಗನ ಪದಗಳ ನಾಡಿನ ಜನರಿಗೆ ಬಾಳ ಇಷ್ಟ.
ಬಾಳ ಇಷ್ಟ.
ಗುರಲಿಂಗ ಮಾಸ್ತರ್ನ ಪದಗಳು ನಾಡಿನ ಜನರಿಗೆ ಬಾಳ ಇಷ್ಟ.
ಏ ಧರ್ಮಕ್ಕಾಗಿ ಹೋಗ್ಲಂದ ಘಟ ಮಗ ಸಿದ್ಧ ತೊಟ್ಟನ ಹಠ. ಧರ್ಮಕ್ಕಾಗಿ ಹೋಗ್ಲಂದ ಘಟ ಆ ಮಗ ಸಿದ್ಧ ತೊಟ್ಟನ ಹಠ. ಭಂಡಾರ ಭಂಡಾರ ದೊಡೆಯನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ. ಭಂಡಾರ ದೊಡೆಯನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ.
ಏ ನನಗ ನನಗ ಹೇಳಿತಲಿ ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ಹುಟ್ಟು ಮಕ್ಕಳಿಗೆ ಆ ನನಗ ಮಕ್ಕಳಿಗೆ ನಿನ್ನ ಹೆಸರ ಇಡ್ತೇನ.
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಮರೆಯದಂತ ಪ್ರೀತಿಯ ಮಾಡಿ ನನ್ನ ಅಗಲಿ ಹೊಂಟೇನ.
ಮಾಡಿ ಆಗಲಿ ಹೊಂಟೇನ.
ಮರೆಯದಂತ ಪ್ರೀತಿಯ ಮಾಡಿ ನನ್ನ ಅಗಲಿ ಹೊಂಟೇನ.
ಏ ಧರ್ಮಕ್ಕಾಗಿ ಹೋಗ್ಲಂದ ಘಟ ಮಗ ಸಿದ್ಧ ತಟನ ಹಠ. ಧರ್ಮಕ್ಕಾಗಿ ಹೋಗ್ಲಂದ ಘಟ ಅಮಗ ಸಿದ್ಧ ತಟನ ಹಠ. ಅಮ್ಮಗಿ ಒಡೆಯನ ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ. ಭಂಡಾರ ಒಡೆಯನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ.
ಆ.